ಮೇಡಮ್, ಮಂಡ್ಯ ಪ್ರವಾಸ ಕೈಗೊಳ್ತೀನಿ ಅಂತ ಹೇಳಿದ್ರಿ ಮೇಡಮ್ ಜನವರಿ. ಅಂದರೆ ಪ್ರವಾಸ ಆಗ್ತಿದೆಯಾ ಮೇಡಮ್? ಏನೋ ಪ್ಲ್ಯಾನ್ ಮಾಡ್ತಾ ಇದ್ದೀರಾ?
ಇನ್ನು ಪ್ಲ್ಯಾನ್ ಅಂತ ಆ ಥರ ಆ ರೀತಿ ಏನು ನಿರ್ದಿಷ್ಟವಾದ ಪ್ಲ್ಯಾನ್ ಅಂತ ಏನು ಹಾಕಿಲ್ಲ, ಖಂಡಿತ ಮಾಡ್ತೀನಿ.
ಓಡಾಟ ಕಡಿಮೆ ಆಯಿತು ಅಂತ.
ಓಡಾಟ ಕಡಿಮೆ ಏನಾಗಿಲ್ಲ. ನನ್ನ ಮನೆಯಲ್ಲಿ ಚಿಕ್ಕ ಮಗು, ಮೊಮ್ಮಗು ಬಂದಿದೆ. ಸೊ ಅವ್ರಿಗೂ ಆ ಟೈಮ್ ಅವ್ರ ಜೊತೇಲಿ ಸ್ಪೆಂಡ್ ಮಾಡಬೇಕಲ್ವ. ಅಜ್ಜಿ ಆಗಿದ್ದೀನಿ ಈಗ. ಸೊ ಅದಕ್ಕೆ ಅಂತ ಒಂದು ಟೈಮ್ ನಾನು ಕೊಡಬೇಕಾಗತ್ತೆ. ಆ ಟೈಮ್ನ ನಾನು ಎಂಜಾಯ್ ಮಾಡಬೇಕು ಮಕ್ಕಳ ಜೊತೆ. ಆ ಟೈಮ್ ನಂಗೆ ಮತ್ತೆ ಸಿಗಲ್ವಲ್ಲ. ಸೊ ಅದಕ್ಕೆ ಸ್ವಲ್ಪ ಪಾಸ್ ಆಯಿತು ಅಷ್ಟೇ ವಿನಃ ಎಲ್ಲೆಲ್ಲಿ ಅಗತ್ಯ ಇದೆಯೋ ಖಂಡಿತ ಅಲ್ಲಿಗೆ ಹೋಗ್ತಾನೆ ಇರ್ತೀನಿ.
ಮೇಡಮ್, ಮಂಡ್ಯ ಪ್ರವಾಸ ಕೈಗೊಳ್ತೀನಿ ಅಂತ ಹೇಳಿದ್ರಿ ಮೇಡಮ್ ಜನವರಿ. ಅಂದರೆ ಪ್ರವಾಸ ಆಗ್ತಿದೆಯಾ ಮೇಡಮ್? ಏನೋ ಪ್ಲ್ಯಾನ್ ಮಾಡ್ತಾ ಇದ್ದೀರಾ?
ಇನ್ನು ಪ್ಲ್ಯಾನ್ ಅಂತ ಆ ಥರ ಆ ರೀತಿ ಏನು ನಿರ್ದಿಷ್ಟವಾದ ಪ್ಲ್ಯಾನ್ ಅಂತ ಏನು ಹಾಕಿಲ್ಲ, ಖಂಡಿತ ಮಾಡ್ತೀನಿ.
ಓಡಾಟ ಕಡಿಮೆ ಆಯಿತು ಅಂತ.
ಓಡಾಟ ಕಡಿಮೆ ಏನಾಗಿಲ್ಲ. ನನ್ನ ಮನೆಯಲ್ಲಿ ಚಿಕ್ಕ ಮಗು, ಮೊಮ್ಮಗು ಬಂದಿದೆ. ಸೊ ಅವ್ರಿಗೂ ಆ ಟೈಮ್ ಅವ್ರ ಜೊತೇಲಿ ಸ್ಪೆಂಡ್ ಮಾಡಬೇಕಲ್ವ. ಅಜ್ಜಿ ಆಗಿದ್ದೀನಿ ಈಗ. ಸೊ ಅದಕ್ಕೆ ಅಂತ ಒಂದು ಟೈಮ್ ನಾನು ಕೊಡಬೇಕಾಗತ್ತೆ. ಆ ಟೈಮ್ನ ನಾನು ಎಂಜಾಯ್ ಮಾಡಬೇಕು ಮಕ್ಕಳ ಜೊತೆ. ಆ ಟೈಮ್ ನಂಗೆ ಮತ್ತೆ ಸಿಗಲ್ವಲ್ಲ. ಸೊ ಅದಕ್ಕೆ ಸ್ವಲ್ಪ ಪಾಸ್ ಆಯಿತು ಅಷ್ಟೇ ವಿನಃ ಎಲ್ಲೆಲ್ಲಿ ಅಗತ್ಯ ಇದೆಯೋ ಖಂಡಿತ ಅಲ್ಲಿಗೆ ಹೋಗ್ತಾ.